ಏ ಹಾಯ್ ಎಲ್ರಿಗೂ, Indian jobs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದು ರಿಗಾರ್ಡಿಂಗ್ VAO, ಅಂದರೆ Village Administrative Officer cut off ಬಗ್ಗೆ. ಎಲ್ಲರೂ ಇದನ್ನೇ ಕೇಳ್ತಾ ಇದ್ರು, ಕಟ್ ಆಫ್ ಯಾವಾಗ ಬಿಡ್ತಾರೆ, ಯಾವ ರೀತಿ ಇರುತ್ತೆ, ಇನ್ನೂ ಯಾಕೆ ಲೇಟ್ ಆಗಿದೆ ಅಂತ. ಹಾಗಿದ್ದರೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಕಟ್ ಆಫ್ ಯಾವ ರೀತಿ ಬಂದಿದೆ ಅಂತ ಹೇಳೋಕ್ಕೂ ಮುಂಚೆ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಆಗಿದ್ದರೆ ವಿಡಿಯೋ ಸ್ಟಾರ್ಟ್ ಮಾಡುವ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನದೊಂದು ಚಿಕ್ಕದೊಂದು ಸಲಹೆ. ಅದೇನಪ್ಪ ಅಂದರೆ, ಈಗ ನೀವು ಯಾವುದೇ ಜಾಬ್ಸ್ ಅಪ್ಲೈ ಮಾಡಬೇಕಾದ್ರೆ ಅದು ಸ್ಟೇಟಲ್ಲಾಯಿತು, ಸೆಂಟ್ರಲ್ ಆಯಿತು, ಫಸ್ಟು ನೀವು ನೋಟಿಫಿಕೇಷನನ್ನು ನೋಡಿ. ಅಂದರೆ ಎಕ್ಸಾಂಪಲ್ ಪೋಸ್ಟ್ ಎಷ್ಟಿದ್ದಾವೆ ಅಂತ. ಹಾಗೆ ನೀವು ಇಲ್ಲಿ ರಿಸರ್ವೇಷನ್ ಕೋಟೆಗಳಂತ ಇರ್ತವೆ, ಅಂದರೆ ಇಂತಿಷ್ಟು ರಿಸರ್ವೇಷನ್ ಕೋಟೆಗಳು ಅಂತ. ಈಗ ಎಕ್ಸಾಂಪಲ್ ಹೇಳಬೇಕಂದ್ರೆ ನಾನು rural area quota, Kannada medium area quota, ಈ ಥರ, ಮತ್ತು SC, ST, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಜನರಲ್ ಇವರಿಗೆಲ್ಲ ರಿಸರ್ವೇಷನ್ ಇರುತ್ತೆ. ಹಾಗೆ ಮಹಿಳೆಯರಿಗೆ ಅಂತ ಅಂದರೆ ಈಗ ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ಇಷ್ಟು ಹುದ್ದೆಗಳಲ್ಲಿ ಮಹಿಳೆಯರಿಗೆ ಅಂತ ಇಂತಿಷ್ಟು ರಿಸರ್ವೇಷನ್ ಇರುತ್ತೆ. ಹಾಗೆ ಅಂಗವಿಕಲರಿಗೂ ಸಹ ರಿಸರ್ವೇಷನ್ ಇರುತ್ತೆ. ಈ ರೀತಿ ಎಲ್ಲ ರಿಸರ್ವೇಷನ್ನ ನೀವು ಉಪಯೋಗಿಸಬೇಕು. ಮತ್ತು ನೀವು ಫಸ್ಟು ಈ ಫೀಲ್ಡಿಗೆ ಅಪ್ಲೈ ಮಾಡಬೇಕು. ಏನಕ್ಕಂದರೆ ನೀವು ಫಸ್ಟ್ ಪ್ರಿಫರೆನ್ಸ್ ಇದಕ್ಕೆ ಕೊಟ್ಟರೆ ಇಲ್ಲಿ ಕಾಂಪಿಟೇಷನ್ ನಿಮಗೆ ಕಡಿಮೆ ಆಗುತ್ತೆ. ಇದು ನನ್ನದೊಂದು ಸಲಹೆ. ಈಗ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಕಟ್ ಆಫ್ ನೋಡೋಣ, ಯಾವ ಥರ cut off, expected cut off ಯಾವ ಥರ ಇದೆ ಅಂತ. ಈಗ ನಿಮಗೆ ಕಟ್ ಆಫ್ ಇದು ಔಟ್ ಆಫ್ ಬಂದು 200 ಮಾರ್ಕ್ಸ್ಗೆ ಇರುತ್ತೆ. ಈಗ ಒಂದೊಂದಾಗೆ ನಾನು ಹೇಳ್ತೀನಿ. OBC ಅವರಿಗೆ ಬಂದು 130 to 135 cut off marks ಆಗಿರುತ್ತೆ. SC ಅವರಿಗೆ ಬಂದು 110 to 125, sorry, 110 to 115 ಆಗಿರುತ್ತೆ. ಮತ್ತು ಅನ್ರಿಸರ್ವ್ಡ್ ಕೆಟಗರಿ ಅವರಿಗೆ ಬಂದು 135 to 145 marks ಇರುತ್ತೆ. ಮತ್ತು ಈಗ ST ಅವರಿಗೆ ಬಂದು 105 to 110 marks ಇರುತ್ತೆ ಕಟ್ ಆಫು. ಮತ್ತು EWS ಅವ್ರಿಗೆ ಬಂದು 125 to 135. ಇದು ಬಂದು VAOನ ಕಟ್ ಆಫ್ ಮಾರ್ಕ್ಸ್ ಆಗಿರುತ್ತೆ. ಈಗ ಈಗಾಗಲೇ ನಿಮ್ಮ ಪತ್ರಿಕೆ 1 ಮತ್ತು ಪತ್ರಿಕೆ 2ನ ಮಾರ್ಕ್ಸ್ ಹೊರಗಡೆ ಬಂದಿದೆ. ನಿಮಗೆ ಗೊತ್ತಿಲ್ಲ ಅಂದರೆ ನಾನು ಅದನ್ನು ನನ್ನ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಆ ಮಾರ್ಕ್ಸ್ ಪ್ರಕಾರ ನೀವು ನಿಮ್ಮ ಟೋಟಲ್ ಮಾರ್ಕ್ಸ್ ಎಷ್ಟಾಯಿತು ಅಂತ ನೋಡಿ. ಆಗ ನಿಮ್ಮ ಜಿಲ್ಲೆಗಳ ಮೇಲೆ ಈ ಕಟ್ ಆಫ್ ಅಪ್ಲೈ ಆಗುತ್ತೆ. ಇನ್ನು ಮುಂದೆ ಬರುವ ಅಪ್ಡೇಟ್ಗಾಗಿ, ಅಂದರೆ ಹೊಸ ನೇಮಕಾತಿಗಳ ಬಗ್ಗೆ, ಎಕ್ಸಾಂಪಲ್ ಈಗ PC ಆಗಿರ್ಬೋದು, PSI ಆಗಿರ್ಬೋದು, SDA ಆಗಿರ್ಬೋದು, FDA exam ಆಗಿರ್ಬೋದು, ಈಗ CISF ಅಂತ ಮುಂದೆ ಬರುವ ಎಕ್ಸಾಮ್ ಹೊಸ ನೇಮಕಾತಿಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕಾದಲ್ಲಿ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನಿಮಗೆ ಏನಾದರೂ ಮುಂದಿನ <clears throat> jobs ಬಗ್ಗೆ ಮಾಹಿತಿ ಬೇಕಾದಲ್ಲಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಬಹುದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.